ಈಗ ಕೆಲವೊಂದು 3-4 ದಿವಸದಿಂದ ಒಂದು ಸ್ವಾತಿ ಅನ್ನೋರ್ದು ಮೃತದೇಹವನ್ನು ನೀರಲ್ಲಿ ಬಿದ್ದಿದೆ ಅಂತ ಹುಡುಕ್ತಾ ಇದ್ರು. ಈಗ ಆ ಮೃತದೇಹವನ್ನು ಸಿಕ್ಕಿದೆ. ಆ ಮೃತದೇಹವನ್ನು ಆ ಹುಡುಗ ಮನೆ ಹತ್ರ ಇಟ್ಕೊಂಡು ನ್ಯಾಯ ಬೇಕು ಅಂತ ಅವರ ಹುಡುಗಿಯವರ ಅಪ್ಪಾಜಿಯವರು ಇಲ್ಲಿ ನಿಂತ್ಕೊಂಡಿದ್ದಾರೆ. ಯಾವ ಥರ ನ್ಯಾಯ ಬೇಕಂತ ಕೇಳೋಣ ಬನ್ನಿ. ಸರ್, ಈಗ ನಿಮ್ಮ ಮಗಳು ಸ್ವಾತಿ ಅವ್ರದ್ದು ಮೃತದೇಹವನ್ನು ಈಗ ಹುಡುಗ ಮನೆ ಹತ್ರ ಇಟ್ಕೊಂಡಿದ್ದೀರಾ, ಯಾವ ಥರ ನ್ಯಾಯ ಬೇಕು ಸರ್ ನಿಮಗೀಗ?
ಈಗ ನ್ಯಾಯ ಅಂತಂದರೆ ನನ್ನ ಮಗಳಿಗೆ ಬಂದು ತಾಲಿ ಕಟ್ಬೇಕು. ಅವ್ನು ಮದುವೆ ಮಾಡ್ಕೊಡ್ತೀನಿ ಅಂದರು ನೀರಿಗೆ ದುಃಖ ಅವ್ನು ಸಾವು ಮಾಡ್ಬಿಟ್ಟಿದ್ದಾನೆ. ಈಗ ಅಲ್ಲಿ ನನ್ನ ಮಗಳು ಸತ್ತೋಗಿದ್ದಾಳೆ.
ಹಾಂ,
ಅವ್ನು ಸಾಯಿಸಿದಕ್ಕೆ ಅವನು ಕಾನೂನು ಬದಿಯಲ್ಲಿ ಅದು ಏನು ಮಾಡ್ತಾರೆ ಸರ್ಕಾರದಲ್ಲಿ ಮಾಡ್ತಾರೆ. ಒಟ್ಟು ಅವನು ನನ್ನ ಮಗಳ ಆಸೆ ತೀರಿಸ್ಬೇಕು ಅನ್ನೋ ಅವ್ನು ಬಂದು ತಾಲಿ ಕಟ್ಬೇಕು. ಅಲ್ಲಿವರೆಗೂ ನಾವು ಮೃತದೇಹನ ನಾವು ಎತ್ತೋದಿಲ್ಲ.
ಈಗ ಲವ್ ಮಾಡಿ ಹುಡುಗ, ಲವ್ ಮಾಡಿದಾನಲ್ಲ ಹುಡುಗ, ಈಗ ತಾಳಿ ಕಟ್ಟಬೇಕು ನಿಮ್ಮ ಮಗಳಿಗೆ.
ಹಾಂ, ಕಟ್ಟಬೇಕು.
ಈಗ ಇದೇ ಥರ ನ್ಯಾಯ ಬೇಕು ನಿಮಗೆ.
ಇದೇ ಥರ ಆಗಬೇಕು. ಮುಂದೆ ಯಾರಿಗೂ ಹೆಣ್ಮಕ್ಳಿಗೆ ಮೋಸ ಆಗಬಾರ್ದು,
ಮುಂದಿನ ದಿವಸ ಯಾವ ಹೆಣ್ಮಗಳಿಗೂ ಈ ಥರ ಅನ್ಯಾಯ ಆಗಬಾರ್ದು ಅಂತ.
ಅನ್ಯಾಯನೂ ಆಗ್ಬಾರ್ದು, ಮೋಸದಲ್ಲಿ ಇನ್ನು ನಡೀಲೂಬಾರ್ದು.
ಇದು ಹೊಸ ದಾಖಲೆ, ಇದು ನಮ್ದು, ಇದು ಹೊಸ ದಾಖಲೆ ಬರೀತಾ ಇರೋದು ಈಗ ನಾವು.
ಇದು ನಮ್ಮ ಪ್ರಪಂಚದಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಇದು ಹೊಸ ದಾಖಲೆ
ಹೌದು,
ಆಗಲಿ. ನಾಲ್ಕು ಜನ ಓಡಾಡಿದ್ರು ಪರವಾಗಿಲ್ಲ, ನನ್ನ ಆಡ್ಕೊಂಡ್ರು ಪರವಾಗಿಲ್ಲ, ನನ್ನ ಮಗಳಿಗೂ ಶಾಂತಿ ಸಿಗುತ್ತೆ.
ಯಾಕೆ ಆಡ್ಕೊಂತಾರೆ?
ಮತ್ತು ಎರಡನೇದು ಯಾವುದು ಇಲ್ದಂಗೆ ಅಚ್ಚುಕಟ್ಟು ನಮ್ಮ ಬಂಧು ಬಳಗ ಮತ್ತು ಅವಳ ಫ್ರೆಂಡ್ ಸರ್ಕಲ್, ಅವಳ ಕ್ಲಾಸ್ಮೇಟ್ಗೂ ಶಾಂತಿ ಸಿಗುತ್ತೆ. ಮದುವೆ ಆಯ್ತಿನಿಂದ ತಾನೇ ಮದುವೆ ಮಾಡ್ಕೊಳ್ಳಿ, ಅವನು ತಾಲಿ ಹಾಕ್ಲಿ, ನಾವು ದೇಹನ ತಗೊಂಡೋಗಿ ನಾವು ಮುಂದಿನ ಕಥೆ ಮಾಡ್ತೀವಿ. ನಮ್ಮ ಕರ್ನಾಟಕದಲ್ಲೂ ತಿಳಿಲಿ, ಒಬ್ಬರು ನೋವಾದಾಗ ಇನ್ನೊಬ್ರು ನೋವಾಗ್ಬಾರ್ದು. ಅವ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ, ನಾನು ಮಾಡ್ಕೊಡ್ತೀನಿ ಅಂತ ತಾನೆ, ಅವ್ರಿಗೆ ಸತ್ತಗಳ ನಾನೇನ್ ಮಾಡೋಣ? ನನ್ನ ಕೊರವಿಗೆ ಯಾರ ಹತ್ರ ಹೇಳ್ಕೊಳ್ಳೋಣ? ನನ್ನ ಕೊರವು ಯಾರ ಹತ್ರ ಹೇಳ್ಕೊಳ್ಳೋಣ? ಏ ಹೋಗ್ ಕುತ್ಕೊಳ್ಳ ಅಲ್ಲಿ, ನೀನ್ ಸಾಕಿದ್ದೆ ನಂಗೆ ಗೊತ್ತು, ಕುತ್ಕೊಳ್ಳ.
ಬೌ ಬೌ ಹೋಗಮ್ಮ. ಅಮ್ಮ ಗಂಟ್ಕೊಂತಾರ ಮಾತಾಡಕ್.
7 ತಾಲೂಕಲ್ಲೂ ಇಂಥವು ಘಟನೆಗಳು ನಡೀತಾನೆ ಇರ್ತವೆ. ಅವರೆಲ್ಲ ಕಡೆನೂ ಹಂಗೆಲ್ಲ ಬರೋಕ್ಕಾಗಲ್ಲ. ಹಾಗಾಗಿ ನಾವು ಒಳ್ಳೆ ರೀತಿಯಲ್ಲಿ ಯಾವ ರೀತಿಯಾಗಿ ಇದು ಮಾಡ್ತೀವಿ ಅದ್ರ ಮೇಲ್ಗಡೆ ಬರ್ತಾರೆ, ನಮಗೆ ಸ್ಪಂದಿಸ್ತಾರೆ. ನೀವು ಯಾವುದೇ ರೀತಿಯಾಗಿ ಕೂಗೋದು, ಇನ್ನೊಂದು ಮಾಡೋದು, ಸಾರ್ವಜನಿಕವಾಗಿ ಶಾಂತಿ ಭಂಗ ಮಾಡೋದು ಆ ಥರದ್ದು ಆಗ್ಬಾರ್ದು. ಇಲ್ಲಿ ಆಗಿರೋದು ಸಾವು. ನಾವು ಅವ್ರ ಮನೆಯವರಿಗೆ ಸಾಂತ್ವನ ಹೇಳ್ಬೇಕು, ಶಾಂತಿ ಮತ್ತೆ ಆ ಹುಡುಗಿಗೆ ಇದು ಕೊಡ್ಬೇಕಾಗಿರೋದು, ಗೌರವ ಕೊಡ್ಬೇಕಾಗಿರೋದು. ಆ ಮೃತದೇಹ ಹಿಡ್ಕೊಂಡು ಇಲ್ಲಿ ಇನ್ನೊಂದು ಮತ್ತೊಂದು ಮಾಡಿದ್ರೆ ಅದಕ್ಕೆ ಒಂದು ನಾವು ಕೊಡೋವಂಥ ಗೌರವನೂ ಅಲ್ಲ, ಆ ಹುಡುಗಿಗೆ ಆತ್ಮಕ್ಕೆ ಶಾಂತಿನೂ ಸಿಗಲ್ಲ ಸ್ನೇಹಿತರೆ. ಅದಕ್ಕಾಗಿ ಅರ್ಥ ಮಾಡ್ಕೊಳ್ರಿ.
ಸರ್, ನಮ್ಮಲ್ಲಿ ಆ ಥರ ಗಲಾಟೆ ಗಿಲಾಟೆ ಇನ್ನೂ ಆಗ್ತಿಲ್ಲ ಅಲ್ಲಿ.
ಈಗ ಇಲ್ಲಿ ಕೇಳ್ರಿ, ಇಲ್ಲಿ ನಮಗೆ ಗೊತ್ತಿದೆ ಕಣ್ರಿ, ಕೇಳ್ರಿ ಇಲ್ಲಿ ಒಂದ್ ನಿಮಿಷ. ಅಷ್ಟಂಗಿಂತಿದ್ರೆ ಮತ್ತೆ ಇಷ್ಟ ತನಕ ಯಾಕ್ರಿ ಎಲ್ಲ ಮಾತಾಡಿ ಎಲ್ಲ ತೀರ್ಮಾನ ತಗೊಳ್ಳಿಲ್ಲ ನೀವು? ಇಷ್ಟ ಮುಟ್ಟ ಮಾತಾಡೋದು. ಹಾಗಾಗಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.